ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಇವತ್ತು ದೆಹಲಿ ಸಿಎಂ ಆಯ್ಕೆಯಾಗಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ದೆಹಲಿಯ ಒಂದು ಮಹಿಳಾ ಸಿಎಂ ರೇಖಾ ಗುಪ್ತಾ ಅನ್ನೋರು ಏನಪ್ಪ ಅಂದ್ರೆ ಬಿಜೆಪಿಯಿಂದ ಅಧಿಕೃತವಾಗಿ ಏನಪ್ಪ ಅಂದ್ರೆ ಘೋಷಣೆ ಮಾಡಲಾಗಿದೆ. ಶಾಸಕಾಂಗ ಪಕ್ಷದ ಸಭೆಯನ್ನು ನಡೀತದಪ್ಪ ಅಂದ್ರೆ ನಡೆದ ನಂತರ ಈ ಒಂದು ಆಯ್ಕೆ ಮಾಡಲಾಗ್ತದ. ರಾಷ್ಟ್ರೀಯ ನಾಯಕರು ಏನಪ್ಪ ಅಂದ್ರೆ ಈ ಒಂದು ದೆಹಲಿಯ ಸಿಎಂ ರೇಖಾ ಗುಪ್ತಾ ಅವರ ಹೆಸರನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ದೆಹಲಿಗೆ ಏನಪ್ಪಾ ಅಂದ್ರೆ 27 ವರ್ಷದ ನಂತರ ಬಿಜೆಪಿ ಅಧಿಕಾರದ ಒಂದು ಗದ್ದಿಗೆಯನ್ನು ಹಿಡಿದಿದೆ ಅಂತ ಹೇಳ್ಬೋದು. ಇನ್ನು ರೇಖಾ ಗುಪ್ತಾ ಅವರು ದೆಹಲಿಯ ನಾಲ್ಕನೇ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ ಅಂತ ಹೇಳ್ಬೋದು. ಈ ಹಿಂದೆ ಆಮ್ ಆದ್ಮಿ ಪಕ್ಷದಿಂದ ಅತಿಶಿ ಮರ್ಲೇನಾ ಅನ್ನೋರು ಏನಪ್ಪಾ ಅಂದ್ರೆ ಈ ಒಂದು ದೆಹಲಿಯ ಮುಖ್ಯಮಂತ್ರಿಯ ಒಂದು ಅಧಿಕಾರವನ್ನು ನಡೆಸಿದ್ದರು. ಅದರ ಒಂದು ಹಿಂದೆ ಶೀಲಾ ದೀಕ್ಷಿತ್ ಅವರು ಏನಪ್ಪಾ ಅಂದ್ರೆ ಕಾಂಗ್ರೆಸ್ನಿಂದ ಏನಪ್ಪಾ ಅಂದ್ರೆ ದೆಹಲಿಯ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಮಾಡಿದ್ರು ಅಂತ ಹೇಳ್ಬೋದು. ಮತ್ತೆ ಬಿಜೆಪಿಯ ಸುಷ್ಮಾ ಸ್ವರಾಜ್ ಅವರು ಕೂಡ ಏನಪ್ಪಾ ಅಂದ್ರೆ ಈ ಒಂದು ದೆಹಲಿಯ ಮುಖ್ಯಮಂತ್ರಿ ಆಗಿದ್ದರು. ಈ ರೀತಿಯಾಗಿ ದೆಹಲಿಯ ನಾಲ್ಕನೇ ಮುಖ್ಯಮಂತ್ರಿ ನಾವು ನೋಡಿದಾಗ ಈಗ ರೇಖಾ ಗುಪ್ತಾ ಅವರು ಅಂತ ಹೇಳ್ಬೋದು. ಈ ನಾಲ್ಕು ಜನ ಮಹಿಳೆಯರು ಸುಷ್ಮಾ ಸ್ವರಾಜ್, ಶೀಲಾ ದೀಕ್ಷಿತ್ ಹಾಗೂ ಅತಿಶಿ ಮರ್ಲೇನ ಜೊತೆಗೆ ರೇಖಾ ಗುಪ್ತಾ ಅವರು ಈ ಒಂದು ದೆಹಲಿಯ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಏನಪ್ಪಾ ಅಂದ್ರೆ ನಡೆಸಿದ್ದಾರೆ ಅಂತ ಹೇಳ್ಬೋದು, ಅಥವಾ ಅಧಿಕಾರ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು ರೇಖಾ ಗುಪ್ತಾ ಅವರು. ಇನ್ನು ದೆಹಲಿ ಭಾರತದ ರಾಷ್ಟ್ರೀಯ ರಾಜಧಾನಿಯಾಗಿದ್ದು ಸುಮಾರು 1 ಕೋಟಿಗೂ ಅಧಿಕ ಏನಪ್ಪಾ ಅಂದ್ರೆ ಜನಸಂಖ್ಯೆ ಏನಪ್ಪಾ ಅಂದ್ರೆ ನಾವು ನೋಡ್ಬೋದು. ಇನ್ನು ಇದೊಂದು ಕೇಂದ್ರಾಡಳಿತ ಪ್ರದೇಶವಾಗಿದ್ದು ನಮ್ಮ ದೇಶದಲ್ಲಿ 28 ರಾಜ್ಯಗಳು, 8 ಕೇಂದ್ರಾಡಳಿತ ಪ್ರದೇಶಗಳನ್ನು ನಾವೇನಪ್ಪ ಅಂದ್ರೆ ನೋಡ್ಬೋದಾಗಿದೆ. ಅದರಲ್ಲಿ 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಏನಪ್ಪಾ ಅಂದ್ರೆ ವಿಧಾನಸಭೆಗಳನ್ನು ಇರುವಂತದ್ದು. ಇನ್ನು ಇತ್ತೀಚೆಗೆ ದೆಹಲಿಯಲ್ಲಿ ಏನಪ್ಪಾ ಅಂದ್ರೆ ಚುನಾವಣೆ ನಡೆದಿತ್ತು. ಈ ಒಂದು ಚುನಾವಣೆಯಲ್ಲಿ ಒಟ್ಟಾರೆಯಾಗಿ 70 ಸ್ಥಾನಗಳಿಗೆ ಏನಪ್ಪಾ ಅಂದ್ರೆ ಚುನಾವಣೆ ನಡೆದಿತ್ತು. ಅದರಲ್ಲಿ ಬಿಜೆಪಿ ಏನಪ್ಪಾ ಅಂದ್ರೆ 48 ಸ್ಥಾನಗಳನ್ನು ಪಡೆಯುವುದರೊಂದಿಗೆ ಅಧಿಕ ಅಭ್ಯರ್ಥಿಗಳನ್ನು ಗೆಲ್ಲಿಸಿದಂತಹ ಪಕ್ಷ ಆಗಿತ್ತು. ಇನ್ನು ದೆಹಲಿಯಲ್ಲಿ ಏನಪ್ಪಾ ಅಂದ್ರೆ 70 ಸ್ಥಾನಗಳಲ್ಲಿ ಮ್ಯಾಜಿಕ್ ನಂಬರ್ 32 ಆಗಿತ್ತು. ಈ ಒಂದು ಮ್ಯಾಜಿಕ್ ನಂಬರ್ ಅನ್ನು ಬಿಜೆಪಿ ದಾಟಿ ಏನಪ್ಪಾ ಅಂದ್ರೆ ಗೆಲುವನ್ನು ಸಾಧಿಸಿದರಿಂದ ಈಗ ದೆಹಲಿಯ ಮುಖ್ಯಮಂತ್ರಿಯ ಒಂದು ಹುದ್ದೆ ಏನಪ್ಪಾ ಅಂದ್ರೆ ಮಹಿಳೆಗೆ ಘೋಷಣೆ ಮಾಡಿದ್ದಾರೆ. ಅದು ರೇಖಾ ಗುಪ್ತಾ ಅಂತ ಹೇಳ್ಬೋದು. ಇವರು ಈ ಒಂದು ದೆಹಲಿಯ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ ಅಂತ ಹೇಳ್ಬೋದು. ಇವಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಮಾಹಿತಿ ಏನಪ್ಪಾ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.